ಹಂಗೆ ಅಂದರೆ ಹತ್ತಿಪ್ಪತ್ತು ವರ್ಷದ ಹಿಂದೆ ಹಾಗೆಲ್ಲ ಇರ್ತಿತ್ತಂತೆ. ಅದಕ್ಕೆ ಸ್ಲಮ್ ಏರಿಯಾ ಅಂತಂದರೆ ತುಂಬಾ ಬೇರೆ ಥರನೇ ನೋಡೋರು, ಸ್ಲಮ್ ಏರಿಯಾದಲ್ಲ ಅಂತ. ಎಲೆ ಮರೆ ಕಾಯಿ ಥರ ಜೀವನ ಮಾಡಬೇಕು, ಹಾಗೇನೆ ಜೀವನ ಮಾಡ್ಕೊಂಡು ಬಂದೆ ಕೂಡ. ಅದು ಯಾಕಾದರೂ ನನಗೆ ಯೂಟ್ಯೂಬ್ಗೆ ಅಂತ ಬಂದೋ ಗೊತ್ತಿಲ್ಲ. ಅಂದರೆ ನಿಮ್ಮ ಮೊದಲಿನ ಸ್ವಂತ ಮನೆ ಇರೋ ಏರಿಯಾನ ಒಮ್ಮೆ ವಿಡಿಯೋ ಮಾಡಿ. ನನಗೊಂದು ಆಸೆ ಚಿಕ್ಕದ್ರಿಂದಲೂ ಕೂಡ ನಮ್ಮ ಎರಡು ಮಕ್ಕಳುಗಳಿಗೂ ಕೂಡ ಕನ್ನಡ ಓದಲಿಕ್ಕೆ ಬರೀಲಿಕ್ಕೆ ತುಂಬ ಚೆನ್ನಾಗಿ ಕಲ್ಸೋಣ ಅನ್ನೋವಂಥದ್ದು ಮಾಡ್ತಾಯಿದ್ದೆ. ಈಗ ತುಂಬ ಲಾಂಗ್ ಆಗುತ್ತೆ ಅಂತ ಅಂದ್ಬಿಟ್ಟು ಈಗ ನಾನು ಪಾರ್ಟ್ ಸೆಕೆಂಡ್ ಮಾಡ್ತಿದ್ದೀನಿ. Welcome back to my channel. ಈಗ ನೆಕ್ಸ್ಟ್ ಕ್ವಶನ್ ಬಂದು, ನೀವು ಯಾವ ಬುಕ್ಕು ಓದಿದ್ದೀರಿ ರೆಫರ್ ಮಾಡಿ. ಈ ಕ್ವಶನ್ ಬಂದಿದ್ದು ನನ್ನ ಮಗ ಓದ್ತಿದ್ನಲ್ಲ ಬುಕ್ಸು, ಬುಕ್ಸ್ ಓದಿದ್ದಾನೆ ನೋಡಿ. ಅಂದರೆ ನಾವು ಕನ್ನಡ ಕಲಿಯೋದು ಎಷ್ಟು ಮುಖ್ಯ ಅಂತ ಅಂದ್ಬಿಟ್ಟು ನಾನೊಂದು ವಿಡಿಯೋ ಮಾಡಿದ್ದೆ. ಮತ್ತು ನನ್ನ ಮಕ್ಳುಗಳಿಗೆ ನಾನು ಹೇಗೆ ಕನ್ನಡ ಕಲಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಅಂದರೆ ಹೇಗೆ ಕನ್ನಡ ಓದ್ತಾರೆ ಅಂತ ಅಂದ್ಬಿಟ್ಟು ನನ್ನ ಮಗ ಒಂದು ಪ್ಯಾರಾಗ್ರಾಫ್ ಓದಿದ್ದ, ಅದನ್ನು ನೋಡ್ಬಿಟ್ಟು ಇವರು ಕೇಳಿದ್ದಾರೆ ನೀವು ಯಾವ ಬುಕ್ಕ ಓದ್ತಿದ್ರಿ ಅಂತ. ಅದು ಇಲ್ಲಿ ಸೌತ್ ಕ್ಲಾಸಿಗೆ ಹೋಗ್ತಾರಲ್ಲ, ಆ ಕ್ಲಾಸ್ನಲ್ಲೇ ಕೊಟ್ಟಿದ್ದಂಥ ಬುಕ್ ಅದು. ನಾನು ಫ್ರಂಟ್ ಪೇಜ್ನ ಹಾಕಿರ್ತೀನಿ ಸೈಡ್ನಲ್ಲಿ, ನೀವು ನೋಡ್ಬೋದು. ಆ ಕ್ಲಾಸಿಗೆ ಸೇರ್ಕೊಂಡವ್ರು ಪ್ರತಿಯೊಬ್ಬರಿಗೂ ಕೂಡ ಆ ಬುಕ್ಸ್ ಕೊಡ್ತಾರೆ. ಮತ್ತು ತುಂಬ ಕಷ್ಟ ಇರ್ತದೆ ಅಂತ ಏನಿಲ್ಲ, ಅದು ಬೇಸಿಕ್ ಕನ್ನಡ, ಬೇಸಿಕ್ ಗ್ರಾಮರ್ ಎಲ್ಲ ಇರುತ್ತೆ ಅದರಲ್ಲಿ. ಅದನ್ನು ನಾಲ್ಕು ಇಯರ್ನಲ್ಲಿ ಅಂದರೆ ನಾಲ್ಕು ವರ್ಷದಲ್ಲಿ ಓದಿ ಕಂಪ್ಲೀಟ್ ಮಾಡಬೇಕು. ಪ್ರತಿ ವರ್ಷವೂ ಕೂಡ ಒಂದೊಂದು ಪರೀಕ್ಷೆ ಇರುತ್ತೆ. ನಾಲ್ಕು ವರ್ಷ ಓದಿ ಮತ್ತೆ ಯೂನಿವರ್ಸಿಟಿನಲ್ಲಿ ಕುತ್ಕೊಂಡು ಎಕ್ಸಾಮ್ ಕೊಟ್ಟರೆ ಹೊರನಾಡು ಕನ್ನಡಿಗರು ಅಂತ ಅಂದ್ಬಿಟ್ಟು ಒಂದು ಸರ್ಟಿಫಿಕೇಟ್ಸ್ ಕೊಡ್ತಾರೆ. ಅದನ್ನು ಈಗ ನನ್ನ ಮಗಳು ಫೋರ್ತ್ ಇಯರ್ನಲ್ಲಿದ್ದಾಳೆ, ನನ್ನ ಮಗ ತರ್ಡ್ ಇಯರ್ನಲ್ಲಿದ್ದಾನೆ. ಅವನಿಗೆ ಈಗ ತರ್ಡ್ ಇಯರ್ ಮೂರನೇ ವರ್ಷಕ್ಕೆ ನೋಡಿ ಅಷ್ಟು ಹಾಗೆ ಓದ್ತಾನೆ. ಅದು ಬೇಕಾದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ಬೇಕಾದರೆ ಹೋಗಿ ನೋಡಿ. ಈಗ ನೆಕ್ಸ್ಟ್ ಇನ್ನೊಂದು ಕೇಳಿದರು, ನಾನು ಆ ವಿಡಿಯೋದಲ್ಲಿ ಹೇಳಿದ್ದೆ ನಮ್ಮ ನಮಗೆ ಕನ್ನಡ ಮುಖ್ಯನೇ, ಹೊರನಾಡು ಕನ್ನಡಿಗ ಅಂತ ಒಂದು ಸರ್ಟಿಫಿಕೇಟ್ಸ್ ಕೊಡ್ತಾರೆ, ಊರಿನಲ್ಲಿ ಜಾಬ್ ಮಾಡಬೇಕು ಅಂದರೆ ಅದು ತುಂಬ ಹೆಲ್ಪ್ ಆಗುತ್ತೆ ಅಂತ. ಅದಕ್ಕೆ ಇವರು ಕೊ ಹೇಳಿದ್ದಾರೆ, ಜಾಬ್ ಮಾಡಬೇಕು ಅಂತಂದ್ರೇನು ಇಲ್ಲೇನು ನಮ್ಮ ಕರ್ನಾಟಕದಲ್ಲಿ ಕನ್ನಡನೇ ಬೇಕು ಅನ್ನೋದೇನಿಲ್ಲ, ನಾರ್ತ್ ಅವರೇ ತುಂಬ ಬಂದು ಜನ ಬಂದು ಇಲ್ಲಿ ಜಾಬ್ ಮಾಡ್ತಾರೆ ಅಂತ ಗೊತ್ತು ಸಿಸ್ಟರ್. ನಾರ್ತ್ ಅವರೇ ಜಾಸ್ತಿ, ಅದರಲ್ಲೂ ಬೆಂಗಳೂರು ಸೈಡ್ನವರಂತೂ ನಮ್ಮ ಕನ್ನಡದವರು ಕೂಡ ಕನ್ನಡ ಮಾತಾಡೋದಿಲ್ಲ, ಎಲ್ಲ ಬೇರೆ ಇಂಗ್ಲೀಷ್ ಹಿಂದಿನಲ್ಲೇ ಮಾತಾಡುವಂಥದ್ದು ಹೌದು. ಆದರೆ ನನಗೊಂದು ಆಸೆ ಚಿಕ್ಕದ್ರಿಂದಲೂ ಕೂಡ ನಮ್ಮ ಎರಡು ಮಕ್ಳುಗಳಿಗೂ ಕೂಡ ಕನ್ನಡ ಓದಲಿಕ್ಕೆ ಬರೀಲಿಕ್ಕೆ ತುಂಬ ಚೆನ್ನಾಗಿ ಕಲ್ಸೋಣ ಅನ್ನೋವಂಥದ್ದು. ಅದಕ್ಕೋಸ್ಕರ ನಾನು ನಾನು ಈ ದಾರಿ ಹುಡುಕ್ತೆ, ಈ ದಾರಿ ಹೇಗೆ ಹುಡುಕ್ತೆ ಅಂತ ಆ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಏಕೆಂದರೆ ಈಗ ಕಲಿಯೋ ಮಕ್ಳುಗಳಿಗೆ ನಾವೇನಾದರೂ ಕೂಡ ಡಿಮೋಟಿವೇಟ್ ಮಾಡಿದರೆ, ಅಂದರೆ ಅದಷ್ಟು ಇಂಪಾರ್ಟೆಂಟ್ ಅಲ್ಲ ಅಂತ ಅಂದರೆ ಅದಕ್ಕೆ ಅವರು ಮುತು ಅಂದರೆ ಇಂಟ್ರೆಸ್ಟ್ ಇಟ್ಟು ಕಲಿಯೋದೇ ಇಲ್ಲ. ಇದು ಬೇಕು ಅಂತ ಅಂದರೆ ಮಾತ್ರ ಮಕ್ಕಳು ಕಲಿಯುವಂಥದ್ದು. ಅದು ಎಷ್ಟರ ಮಟ್ಟಿಗೆ ಬೇಕು. ಈಗ ನೋಡಿ ನನ್ನ ಮಕ್ಳುಗಳು ಕರ್ನಾಟಕದಲ್ಲಿ ಸೆಟ್ಲ್ ಆಗ್ತಾರೋ ಅಥವಾ ಮುಂಬೈನಲ್ಲಿ ಸೆಟ್ಲ್ ಆಗ್ತಾರೋ ಅದು ಬೇರೆ ವಿಚಾರ. ಆದರೆ ಹೆಣ್ಮಗಳಾಗೋದಕ್ಕೆ ನಾನು ಹಿಡಿದಿಟ್ಕೊಂಡು ಇಲ್ಲ ಫೋರ್ತ್ ಇಯರ್ ನೀನು ಕಂಪ್ಲೀಟ್ ಮಾಡಲೇಬೇಕು ಅಂತನೇನೋ ಕಲಿಸ್ದೆ. ಆದರೆ ಗಂಡು ಮಕ್ಕಳಾದರೆ ಹಂಗೆ ಹೇಳಲಿಕ್ಕಾಗಲ್ಲ. ಹಂಗಂತ ಅಲ್ಲ, ಎಲ್ಲ ಗಂಡು ಮಕ್ಳುಗಳು ಹಾಗೆ ಮಾಡ್ತವೆ, ಎಲ್ಲ ಹೆಣ್ಮಕ್ಳುಗಳು ಕೂಡ ನಾವು ಹೇಳಿದ್ದು ಕೇಳ್ತಾರೆ ಅಂತಲ್ಲ.
ಆದ್ರೂ ಟೆಂತ್ ಮುಗೀತು ಅಂದರೆ ಮಕ್ಳುಗಳು ಯಾವುದೇ ವಿಚಾರ ಆಗಿರ್ಬೋದು ಅಷ್ಟು ನಮ್ಮ ಮಾತುಗಳನ್ನ ಕೇಳೋದಿಲ್ಲ. ಅದರಲ್ಲೂ ಕೂಡ ಓದೋ ವಿಷಯದಲ್ಲಿ, ಅದರಲ್ಲೂ ಕೂಡ ಒಂದು ಓದಬೇಕು, ಕಷ್ಟಪಟ್ಟು ಓದಬೇಕು ಅಂದರೆ ಓದ್ತಾರಾ ಇಲ್ಲ ಅಲ್ವರ. ಹಾಗಾಗಿ ಟೆಂತ್ ಮುಗಿಯೋಷ್ಟ್ರೊಳಗಡೆ, ಟೆಂತ್ ಅಲ್ಲ ನೈನ್ತಿಗೆ ಬರೋಷ್ಟ್ರೊಳಗಡೆ ಹೇಗಾರ ಮಾಡಿ ನನ್ನ ಕುಶಾಲ್ಗೂ ಕೂಡ ಫೋರ್ತ್ ಇಯರ್ ಕಂಪ್ಲೀಟ್ ಮಾಡಬೇಕು. ಅವ್ರು ಯೂನಿವರ್ಸಿಟಿನಲ್ಲಿ ಕೂತ್ಕೊಂಡು ಎಕ್ಸಾಮ್ ಕೊಡಲಿಲ್ಲ ಅಂದರೂ ಕೂಡ ಪರವಾಗಿಲ್ಲ, ಅವ್ರ ಎದುರಿಗೆ ನಾನು ಅದಷ್ಟು ಇಂಪಾರ್ಟೆಂಟ್ ಅಲ್ಲ, ಇದು ಓದಲಿಲ್ಲ ಅಂದರೂ ಕೂಡ ನಿಮಗೆ ಕೆಲಸ ಮಾಡ್ಬೋದು ಬೆಂಗಳೂರಿನಲ್ಲಿ ಅಥವಾ ನಮ್ಮ ಊರ ಕಡೆ ಹೋಗಿ ಕೆಲ್ಸಕ್ಕೆ ಸೇರ್ಕೋಬೋದು ಅಂತ ಅಂದ್ಬಿಟ್ಟು ನಾನು ಯಾವತ್ತೂ ಕೂಡ ಈ ವಿಚಾರಗಳನ್ನ ಅವ್ರ ಕಿವಿಗೆ ತುಂಬಿಲ್ಲ. ಮೊದಲೇ ಹೇಳಿದ ರೀತಿ ಯಾವುದೇ ಮಕ್ಕಳಾದರೂ ಸರಿ, ನಾವು ದೊಡ್ಡವರಾದರೂ ಕೂಡ ಸರಿನೇ, ಯಾವ್ದಾದ್ರು ಒಂದು ವಿಷಯ ಅಷ್ಟು ಇಂಪಾರ್ಟೆಂಟ್ ಅಲ್ಲ ಅಂತ ಅನಿಸಿದ್ರೆ ನಮಗೆ ನಮಗೆ ಮುತುವರ್ಜಿನೇ ವಹಿಸ್ಲಿಕ್ಕೆ ಅಂದರೆ ನಮಗೆ ಇಂಟ್ರೆಸ್ಟೇ ಕೊಡ್ಲಿಕ್ಕೆ ಆಗಲ್ಲ. ಅದು ಕಲಿಕೆ ಬಗ್ಗೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಈಗ ಒಂದು ಈಗ ನೋಡಿ, ಸಂಜೆ ಸಿಂಪಲ್ ಅಡುಗೆ ಆದರೂ ಕೂಡ ನಡೆಯುತ್ತೆ ಅಥವಾ ಅಡುಗೆ ಮಾಡ್ದೋದ್ರೂ ಕೂಡ ನಡೀತದೆ ಅಂತ ಒಂದು ಚೂರು ನಮ್ಮ ಯಜಮಾನ್ರು ಯಾರೋ ಮಕ್ಳುಗಳು ಹೊರಗಡೆಯಿಂದ ತರ್ಸೋಣ ಅಂದ್ಬಿಟ್ರೆ ನಮ್ಮದೇನೋ ಒಂಥರ ಅಯ್ಯೋ ಬಿಡು ಮಾಡಿ ಬೇಡ ಅಂತ. ಅಂದರೆ ಅದು ಕೆಲಸದಲ್ಲ, ಯಾವುದೇ ವಿಚಾರದಲ್ಲೂ ಕೂಡ ಅಷ್ಟೇ, ಇದು ಅಷ್ಟು ಬೇಕಾಗಿಲ್ಲ ನಮಗೆ ಅಂತ ಅಂದರೆ ಅದು ನಮಗೆ ಬೇಕಾಗೇ ಇಲ್ಲ ಅನ್ನೋ ರೀತಿಯಲ್ಲಿ ನಾವು ಆ ಮನಸ್ಥಿತಿನ ಇಟ್ಕೊಬಿಡ್ತೀವಿ. ಹಾಗಾಗಿ ನನ್ನ ಮಕ್ಳುಗಳಿಗೆ ಇಬ್ರಿಗೂ ಕೂಡ ಅಷ್ಟೇ ಕನ್ನಡ ಬೇಕೇ ಬೇಕು, ನೀವು ಕಲೀಲೇಬೇಕು ಅಂತ ಒತ್ತು ಕೊಟ್ಟಿದ್ದೀನಿ. ಇನ್ನು ನೈನ್ತಿಗೆ ಹೋದರೆ ನೈನ್ತು ತುಂಬ ಟಫ್ ಇರುತ್ತೆ. ಮತ್ತು ನೈನ್ತಲ್ಲಿ ಅವನಿಗೆ ಎಲಿಮೆಂಟ್ರಿ ಎಕ್ಸಾಮ್ ಇರ್ಬೋದು. ಇನ್ನು ಈಗಾಗಲೇ ಒಂದು ವರ್ಷ ಅವನು ಸ್ಕಾಲರ್ಶಿಪ್ ಎಕ್ಸಾಮ್ ಕೊಟ್ಟಿದ್ದಾನೆ ಕುಶಾಲು ಫಸ್ಟ್ ಇಯರ್ದು. ಇನ್ನು ಸೆಕೆಂಡ್ ಇಯರ್ದು ಸ್ಕಾಲರ್ಶಿಪ್ ಎಕ್ಸಾಮ್ ಇರ್ಬೋದು. ಮತ್ತು ಇನ್ನು ಎಲಿಮೆಂಟ್ರಿ ಬರುತ್ತಲ್ಲ ಡ್ರಾಯಿಂಗ್ದು, ಅದು ಎರಡು ವರ್ಷ ಇರ್ತದೆ, ಅದು ಕೂಡ ಮಧ್ಯದಲ್ಲಿ ಬರುತ್ತೆ. ಇನ್ನು ಒಲಿಂಪಿಯಾಡ್ ಅದು ಇದು ಎಕ್ಸಾಮ್ಸ್ಗಳಿಗೆ ಕೂರ್ತಿರ್ತಾನೆ. ಓಮಿ ಬಾಬಾಗೆ ಫಸ್ಟ್ ಇಯರ್ ಕೂತಿದ್ದಾನೆ, ಇನ್ನೂ ಅದು ಎರಡು ಮೂರು ವರ್ಷ ಇರ್ಬೋದು, ಇನ್ನೂ ಜಾಸ್ತಿ ಇರ್ಬೋದು ಕೂರ್ತೀನಿ ಅಂತ ಅಂದರೆ. ಹಾಗಾಗಿ ಈ ಎಲ್ಲ ಎಕ್ಸಾಮ್ಗಳು ಮತ್ತು ಇನ್ನು ಎಕ್ಸ್ಟ್ರಾ ಕ್ಲಾಸಸ್ಗಳಿಗೆ ಹೋಗುವಂಥದ್ದು, ಇನ್ನು ಸ್ಕೂಲ್ದು ಈ ಇದ್ರ ಜೊತೆಗೆ ನಾವು ಕನ್ನಡ ಓದ್ ಓದಿಸ್ಬೇಕು ಅಂದರೆ ಮಕ್ಕಳು ಇಂಟ್ರೆಸ್ಟ್ ಕೊಡಲ್ಲ. ಅದಕ್ಕೆ ನಾನು ಒಂದು ಎಂಟನೇ ಕ್ಲಾಸಿಗೆ ಬರೋ ಅಷ್ಟರೊಳಗಡೆ ಅಟ್ಲೀಸ್ಟ್ ಕುಶಾಲ್ಗೆ ಫೋರ್ತ್ ಇಯರ್ ಕಂಪ್ಲೀಟ್ ಮಾಡಬೇಕು ಅನ್ನೋ ಟಾರ್ಗೆಟ್ನ ಇಟ್ಕೊಂಡಿದ್ದೀನಿ, ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅದನ್ನು ನಿಮ್ಮ ನಿಮ್ಮ ಜೊತೆನೂ ಕೂಡ ಹಂಚ್ಕೋತೀನಿ. ನಿಮ್ಮ ಮೊದಲಿನ ಸ್ವಂತ ಮನೆ ಇರೋ ಏರಿಯಾನ ಒಮ್ಮೆ ವಿಡಿಯೋ ಮಾಡಿ ಸುತ್ತಮುತ್ತ ತೋರಿಸಿ ಅಂತ ಹೇಳಿದ್ದಾರೆ. ಸರಿ, ಮಾಡ್ತೀನಿ. ಯಾಕೆ ಅಂತಂದರೆ ಅಲ್ಲಿ ಅಲ್ಲಿಗೆ ನಾನು ಇರೋದಿಲ್ಲ, ಮತ್ತು ಈಗ ಮುಂದಿನ ತಿಂಗಳಿಗೆ ಶಾಯದ ಆ ಏರಿಯಾನು ಕೂಡ ಹೊಡಿತಾ ಇದ್ದಾರೆ. ಹಾಗಾಗಿ ಅದಕ್ಕಿಂತ ಮೊದಲು ಆ ಏರಿಯಾನು ಕೂಡ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಆ ಜಾಗನ ಒಡೆದಾದ್ಮೇಲೆ ನಾನು ಆ ವಿಡಿಯೋನ ಪೋಸ್ಟ್ ಮಾಡ್ತೀನಿ. ನಿಮಗೆ ಗೊತ್ತಿರ್ಬೋದು ಫ್ರೆಂಡ್ಸ್, ನಾನು ಇಷ್ಟು ವರ್ಷದಲ್ಲಿ ನಮ್ಮ ಹೋಟ್ಲು ಬಗ್ಗೆ ಆಗಿರ್ಬೋದು, ನಮ್ಮ ಹೋಟ್ಲು ಯಾವ ಏರಿಯಾದಲ್ಲಿದೆ, ಹೇಗಿದೆ ಅಂತ ನಾನು ಯಾರಿಗೂ ಕೂಡ ಹೇಳ್ಕೊಂಡಿರಲಿಲ್ಲ ಇಪ್ಪತ್ತು ವರ್ಷದಲ್ಲಿ. ಈಗ ನಾವು ಯೂಟ್ಯೂಬ್ನಲ್ಲಿ ಇದ್ದೀವಿ ಅಂತ ಅಂದ್ಬಿಟ್ರೆ ಫ್ರೆಂಡ್ಸ್, ನಿಮ್ಮ ಕಲೆ ಹೇಳ್ತಿರೋದು, ಹಾಗೆ ಜನರಲಾಗಿ ಹೇಳ್ತಾ ಇದ್ದೀನಿ. ಈಗ ಒಬ್ಬ ಯೂಟ್ಯೂಬ್ನಲ್ಲಿ ಇದ್ದೀವಿ ಅಂತ ಅಂದ್ಬಿಟ್ಟು ನಾವು ಎಲ್ಲ ವಿಷಯನೂ ಕೂಡ ನಾನು ಹೇಳ್ಕೊತಾ ಇಲ್ಲ. ನನ್ನ ನನ್ನ ಬಗ್ಗೆ ನಾನು ಹೇಳ್ಕೊಂಡಿರೋದು ಒಂದು ತರ್ಟಿ ಪರ್ಸೆಂಟ್ ಮಾತ್ರ.
ನಿಮಗೆ ನಿಮ್ಮ ಮುಂದೆ ನಾನು ತಿಳಿಸಿರುವಂಥದ್ದು. ಇನ್ನು ಸೆವೆಂಟಿ ಪರ್ಸೆಂಟ್ ಈಗ ನಮ್ಮ ಮಕ್ಳ ವಿಷಯ ಆಗಿರ್ಬೋದು, ನಮ್ಮ ಫ್ಯಾಮಿಲಿ ವಿಷಯ ಆಗಿರ್ಬೋದು, ನಮ್ಮ ಪರ್ಸ್ನಲ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಎಲ್ಲನೂ ಕೂಡ ಅದರಲ್ಲೂ ಕೂಡ ನಂದೊಂದು ಆಲ್ಮೋಸ್ಟ್ ನಂದು ಜಾಸ್ತಿ ಮೋಟಿವೇಶನ್ ವಿಡಿಯೋ ಆಗಿದೆ, ಡೈಲಿ ಬ್ಲಾಗು ಅಲ್ಲ. ಹಾಗಾಗಿ ಈಗ ನಾನು ಏರಿಯಾದ್ದು ವಿಡಿಯೋ ಎಲ್ಲ ಚೆನ್ನಾಗಿ ಮಾಡಿ ಇಟ್ಕೋತೀನಿ, ಆದರೆ ಅದು ಪೋಸ್ಟ್ ಮಾಡೋದು ಮಾತ್ರ ಆ ಏರಿಯಾ ಒಡೆದಾದ್ಮೇಲೆ. ಯಾಕೆ ಅಂತಂದರೆ ಅದನ್ನು ಕೂಡ ನನಗೆ ನಾನು ಅಷ್ಟು ನನಗೆ ಸೇಫ್ ಅಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ಈಗ ನಂದು ಹೋಟ್ಲದ್ದು ಹೇಳ್ತಾ ಇದ್ದೆ ಅಲ್ವರ, ಹೋಟ್ಲೂ ಕೂಡ ಅಷ್ಟೇ ಒಡೆಯೋದಕ್ಕೆ ಬಂದಾದಮೇಲೆ ನಾನು ಹೇಳ್ಕೊಂಡೆ. ಮತ್ತು ಇನ್ನೊಂದು ಹೇಳ್ತೀನಿ ಫ್ರೆಂಡ್ಸ್, ನನಗೆ ಇದು ಒಂದು ಕಾರಣ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ನಾನು ಹಂಡ್ರೆಡ್ ಪರ್ಸೆಂಟ್ ನನ್ನ ಬಗ್ಗೆ ತಿಳಿಸೋದು ಬೇಡ ಅನ್ನೋದು ಕೂಡ ಒಂದು ಕಾರಣ. ಕಣ್ಣು ಕೂಡ ಸರಿ ಇರೋದಿಲ್ಲ ಫ್ರೆಂಡ್ಸ್. ಏನು ಗೊತ್ತಾ, ಈಗ ನೋಡಿ ಮನುಷ್ಯ ಕಣ್ಣಿಗೆ ಮರನೇ ಮುರಿಯುತ್ತಂತೆ. ನನಗೆ ಅದು ಒಂದು ಕೂಡ ಭಯ. ತುಂಬ ಸಲ ನಾನು ಯೋಚನೆ ಮಾಡಿರ್ತೀನಿ. ಇತ್ತೀಚೆಗಂತೂ ಯೂಟ್ಯೂಬರ್ಗಳು ಪಾಪ ಕೆಲವೊಂದು ವಿಚಾರಗಳಿಗೆ ಅವ್ರಿಗೆ ಸಾವು ನೋವು ಮತ್ತು ಲಾಸ್ ಅಪ್ ಆ್ಯಂಡ್ ಡೌನ್ಸ್ ಎಲ್ಲ ಆಗ್ತಾ ಇರುತ್ತೆ. ನನಗೆ ಅದೊಂದು ಭಯ. ನನಗೆ ಮೊದಲಿಂದಲೂ ಕೂಡ ಅಷ್ಟೇ, ಎಲೆ ಮರೆ ಕಾಯ್ತಾರೆ ಜೀವನ ಮಾಡಬೇಕು, ಹಾಗೇನೆ ಜೀವನ ಮಾಡ್ಕೊಂಡು ಬಂದೆ ಕೂಡ. ಅದು ಯಾಕಾದರೂ ನನಗೆ ಯೂಟ್ಯೂಬ್ಗೆ ಅಂತ ಬಂದೋ ಗೊತ್ತಿಲ್ಲ, ಅಂದರೆ ಬಂದ್ಬಿಟ್ಟಿದ್ದೀನಿ, ಹಿಂದೆ ಸರ್ಕೋಕ್ಕೂ ಕೂಡ ಆಗ್ತಿಲ್ಲ. ಹಂಗೆ ಅಂದ್ಬಿಟ್ಟು ನನ್ನ ನನ್ನ ವಿಷಯ, ನಮ್ಮ ಮನೆ ವಿಷಯ, ನಮ್ಮ ಮಕ್ಳ ವಿಷಯ, ಮತ್ತು ನನ್ನ ಮಕ್ಳುಗಳು ಅಪ್ ಆ್ಯಂಡ್ ಡೌನ್ಸ್, ನಮ್ಮ ಅಪ್ ಆ್ಯಂಡ್ ಡೌನ್ಸ್ ಕೆಲವೊಂದೇ ವಿಚಾರಗಳನ್ನ ನಾನು ಹಂಚ್ಕೋತೀನಿ. ಪ್ರತಿಯೊಂದನ್ನು ಕೂಡ ನಾನು ಹಂಚ್ಕೊಂಡಿಲ್ಲ. ಅದು ಹಂಚ್ಕೊಳ್ಳೋದು ಸರಿನೂ ಕೂಡ ಇಲ್ಲ. ಮೊದಲೇ ಹೇಳಿದ ರೀತಿ ಜನಗಳದ್ದು ದೃಷ್ಟಿ ಒಂದೇ ಸಮ ಇರ್ತದೆ ಅಂತ ಹೇಳಲಿಕ್ಕಾಗಲ್ಲ. ಮತ್ತಿನ್ನು ನೋಡಿ, ನಮ್ದೊಂಚೂರು ನಾವು ಲಾಸ್ ಆದ್ವಿ ಅಂತಂದರೆ ತುಂಬಾ ಖುಷಿ ಪಡೋ ಜನಗಳೇ ಹೆಚ್ಚು. ಮತ್ತು ಸ್ವಲ್ಪ ನಾವು ಮುಂದೆ ಬಂದು ಅಂತಂದರೆ ಮುಂದೆ ಬಂದ್ರಲ್ಲ ಅಂತ ಹೊಟ್ಟೆ ಉರಿ ಪಡ್ಕೋತಾರೆ. ಹಾಗಾಗಿ ನನಗೆ ನನ್ನ ಬಗ್ಗೆ ಅವರು ಜಲಸು ಬೇಡ, ನನ್ನ ಬಗ್ಗೆ ಅವರು ಸಂತೋಷನೂ ಪಡೋದು ಬೇಡ ಅಂತ ಅಂದ್ಬಿಟ್ಟು ಎಲ್ಲ ವಿಷಯಗಳ್ನು ಕೂಡ ನನಗೆ ಹೇಳ್ಕೊಳ್ಳಿಕ್ಕೆ ಇಷ್ಟ ಇಲ್ಲ. ಆದರೂ ಕೂಡ ಈಗ ನಮ್ಮದು ಹೋಟೆಲ್ ಹೊಡೆದಿದ್ದೆಲ್ಲ ನಾನು ಪೋಸ್ಟ್ ಮಾಡಿದೆ. ಇನ್ನೂ ತುಂಬ ವೀಡಿಯೋಸ್ಗಳು ನಂದು ಪ್ರೈವೇಟ್ನಲ್ಲೇ ಇಟ್ಟಿದ್ದೀನಿ, ಪೋಸ್ಟ್ ಯಾವಾಗ ಮಾಡ್ತೀನೋ ಅಂತ ಗೊತ್ತಿಲ್ಲ. ಅಂದರೆ ಅದನ್ನು ನನಗೆ ಮಾಡಬೇಕು ಅಂತ ಅನ್ನಿಸ್ತು ಫ್ರೆಂಡ್ಸ್ ನನಗೆ. ಅಂದರೆ ಅದು ತುಂಬ ಜನಕ್ಕೆ ಹಂಗೆ ಅನ್ನಿಸ್ಬೋದು, ಇದನ್ನೆಲ್ಲ ಇಷ್ಟಕ್ಕೆ ಅಳೋ ಅವಶ್ಯಕತೆ ಇತ್ತ ಹಾಗೆ ಹೀಗೆ ಅಂತ. ಅದೊಂದು ಸ್ವಲ್ಪ ರೆಗ್ಯುಲರಾಗಿ ನನ್ನ ವೀಡಿಯೋಸ್ಗಳು ಕೂಡ ವೈರಲ್ ಆಯ್ತಿತ್ತು. ಅಂದರೆ ಈ ಜನಗಳು ಇಷ್ಟಪಟ್ಟು ನೋಡ್ತಿದ್ದಾರಲ್ಲ, ಅಟ್ಲೀಸ್ಟ್ ಇದರಿಂದಲಾದರೂ ಸರಿ ನಾನೊಬ್ಬಳು ಒಳ್ಳೆ ಯೂಟ್ಯೂಬರ್ ಅಂತ ಗುರುತಿಸ್ಕೋಬಹುದೇನೋ ಅನ್ನೋ ಒಂದು ಆಸೆಗೂ ಕೂಡ ನಾನು ಪೋಸ್ಟ್ ಮಾಡ್ಕೊಂಡು ಬಂದೆ. ಆದರೆ ಹಂಗೆ ಅಂದ್ಬಿಟ್ಟು ನಾನು ಸುಳ್ಳು ಎಲ್ಲೂ ಹೇಳಿಲ್ಲ. ಅದು ಜೀವನದ್ದು ಕೆಲವೊಂದು ವಿಚಾರಗಳನ್ನ ನಾನು ಹೇಳಿಲ್ಲ, ಅಂದರೆ ನಿಮ್ಮ ಜೊತೆ ಹಂಚ್ಕೊಂಡಿಲ್ಲ. ಆದರೆ ಹಂಗೆ ಅಂದ್ಬಿಟ್ಟು ನಾನು ಹೇಳಿರೋದು ಮಾತ್ರ ಎಲ್ಲ ನಿಜನೇ. ಎಲ್ಲೂ ಕೂಡ ನಾನು ಸುಳ್ಳು ಇಲ್ಲದೆ ಇರೋದು ಕಪಟ ಮಾತ್ರ ನಾನು ವಿಡಿಯೋದಲ್ಲಿ ಯಾವತ್ತೂ ಕೂಡ ನಾನು ತೋರಿಸಿಲ್ಲ. ಅಂದರೆ ಎಲ್ಲನೂ ಕೂಡ ನಾನು ನಿಮ್ಮ ಜೊತೆ ಹಂಚ್ಕೊಂಡಿಲ್ಲ, ಕೆಲವೊಂದು ವಿಚಾರಗಳನ್ನ ಮಾತ್ರ ನಾನು ಹಂಚ್ಕೊಂಡಿದ್ದೀನಿ ಅಷ್ಟೇ.
ಅದೇ ಒಂದು ಕಾರಣಕ್ಕೂ ಕೂಡ ನಾನು ಪೋಸ್ಟ್ನು ಕೂಡ ಮಾಡ್ಕೊಂಡು ಬಂದೆ. ಒಂದು ವಿಡಿಯೋ ಮಾತ್ರ ವೈರಲ್ ಆಯಿತು, ಅದರಿಂದ ಕೆಲವೊಂದು ಸಬ್ಸ್ಕ್ರೈಬರು ಕೂಡ ಬಂತು. ಆದರೆ ಅಷ್ಟರ ಮಟ್ಟಿಗೆ ವೈರಲ್ ಆಗಲಿಲ್ಲ, ನಾನು ಮಂತ್ಲಿ ಒಂದು ಸ್ಯಾಲರಿ ತೊಗೊಳ್ಳೋಷ್ಟು. ಓಕೆ, ಪರವಾಗಿಲ್ಲ. ನಮ್ಮ ಮಕ್ಳುಗಳು ಇವಾಗಲೂ ಕೂಡ ಹೇಳ್ತಿರ್ತಾರೆ, ಮಮ್ಮಿ ನೀವು ಎಲ್ಲ ಆ ವಿಡಿಯೋನ ನೀವು ಪ್ರೈವೇಟ್ನಲ್ಲಿ ಇಡಬೇಕಾಗಿತ್ತು, ಸುಮ್ಮನೆ ನಾವು ಇಶ್ಯೂ ಮಾಡ್ಕೊಂಡಿದ್ದಾಯಿತು, ನಮ್ಮದು ಹೆಚ್ಚು ವೈರಲು ಕೂಡ ಆಗಲಿಲ್ಲ, ಏನೂ ಆಗಲಿಲ್ಲ. ಮತ್ತು ಇನ್ನೊಂದೇನು ಅಂತಂದರೆ, ಎಲ್ಲ ನಿಮ್ಮ ಸಬ್ಸ್ಕ್ರೈಬರ್ಗೆಲ್ಲ ನೀನು ಅಳೋದು ಅಂದ್ರೇ ಇಷ್ಟ ಮಮ್ಮಿ ಅಂತ ಹೇಳ್ತಿರ್ತಾರೆ ನನ್ನ ಮಕ್ಳುಗಳು. ಮಮ್ಮಿ ನೀನು ಅಳೋದು ಅಂದರೆ ತುಂಬ ಇಷ್ಟ, ನೀನು ಅಳೋ ವಿಡಿಯೋಗಳಿಗೆಲ್ಲ ಚೆನ್ನಾಗಿ ವ್ಯೂಸ್ ಬರುತ್ತೆ, ಜನಗಳೆಲ್ಲ ನೋಡ್ತಾರೆ. ಆದರೆ ಮುಂಬೈನಲ್ಲಿ ಎಷ್ಟು ಒಳ್ಳೊಳ್ಳೆ ಪ್ಲೇಸ್ಗಳನ್ನ ಫ್ರೆಂಡ್ಸ್, ಆಲ್ಮೋಸ್ಟ್ ಎಲ್ಲ ಫೇಮಸ್ ಆದದ್ದು ನಾನು ಪ್ಲೇಸ್ಗಳನ್ನ ತೋರಿಸಿದ್ದೀನಿ ನನ್ನ ವಿಡಿಯೋದಲ್ಲಿ. ಸಿದ್ಧಿವಿನಾಯಕ ಇರ್ಬೋದು, Mahalakshmi, Gateway of India, Elephanta Cave, ಮತ್ತಿನ್ನು ಚಿಕ್ಕ ಚಿಕ್ಕ ದೇವ ದೇವಸ್ಥಾನಗಳು ನೋಡಿ. ಮೊನ್ನೆ ಮೊನ್ನೆ ಅಂತೂ ತುಂಬ ಈಗ ಮುಮ್ಮಾದೇವಿ ಇರ್ಬೋದು, ಮತ್ತಿನ್ನು ಮಾರ್ಕೆಟ್ಗಳಿರ್ಬೋದು, ಎಷ್ಟು ನೋಡಿ ತುಂಬ ಮಾರ್ಕೆಟ್ಗಳು, ದಾದರ್ ಮಾರ್ಕೆಟ್ಗಳು, ಮತ್ತಿನ್ನು ತುಂಬ ಮಾರ್ಕೆಟ್ಗಳನ್ನ ತೋರಿಸಿದ್ದೀನಿ. ಇನ್ನೂ ತುಂಬ ತುಂಬ ಈಗ ನೋಡಿ M I G cricket club Bandra ಇಷ್ಟಲ್ಲೇ ತುಂಬಾ ಫೇಮಸ್ ಆದ ಕ್ರಿಕೆಟ್ ಕ್ಲಬ್, ಸಚಿನ್ ತೆಂಡೂಲ್ಕರ್ದೇ ಅವ್ರದ್ದೇನೆ ಅದು, ಅವ್ರ ಹೆಸರಿಂದಲೇ ತುಂಬ ಫೇಮಸ್ ಆಗಿದೆ. ಇನ್ನೂ ತುಂಬ ಹಳೆ ವಿಡಿಯೋದಲ್ಲಿ ಮತ್ತಿನ್ನು ರಾಣಿಬಾಗ್ ದೊಡ್ಡ ಗಾರ್ಡನ್ನು, ಮುಂಬೈನಲ್ಲಿ ಮಹಾರಾಷ್ಟ್ರದಲ್ಲೇ ತುಂಬ ದೊಡ್ಡ ಗಾರ್ಡನ್ನು. ಮತ್ತಿನ್ನು ಇನ್ನೂ ತುಂಬ ಫೇಮಸ್ ಆದ ಜಾಗಗಳಿರ್ಬೋದು, ದೇವಸ್ಥಾನಗಳಿರ್ಬೋದು, ವಿಚಾರಗಳಿರ್ಬೋದು, ಎಷ್ಟು ಒಳ್ಳೊಳ್ಳೆ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ವಿಡಿಯೋನೇ ಓಡೋದಿಲ್ಲ, ಜನಗಳಷ್ಟು ನೋಡೋದೇ ಇಲ್ಲ. ಅದೇನೇ ನಾನು ಅಳೋದು ಮಾತ್ರ ನೋಡ್ತಾರೆ. ಓಕೆ, ಅದೊಂಥರ ನನಗೆ ಖುಷಿನೂ ಕೂಡ ಫ್ರೆಂಡ್ಸ್. ಯಾಕೆಂದರೆ ನನ್ನ ಫೀಲಿಂಗ್ ಹಂಚ್ಕೊಂಡಾಗ ಯಾರೋ ಒಬ್ಬರು ಸ್ಪಂದಿಸ್ತಾರೆ ಅಂದರೆ ನಿಮ್ಮ ನಿಮ್ಮಿಂದ ಒಂದು ಒಳ್ಳೆ ಅಂದರೆ ಕಮೆಂಟ್ಸ್ಗಳು ಬಂದಿದೆ, ಅದು ಕೂಡ ಓಕೆನೆ. ನನಗೆ ತುಂಬಾ ಅಂದರೆ ನನಗೆ ಆ ಸಮಯದಲ್ಲಿ ನನಗೆ ಅದ್ರದ್ದು ಅವಶ್ಯಕತೆಯೂ ಕೂಡ ಇತ್ತು. ಹಂಗನ್ಬಿಟ್ಟು ಯಾವಾಗಲೂ ಕೂಡ ನಾನು ಸುಮ್ಮ ಸುಮ್ಮನೆ ಅಳ್ಲಿಕ್ಕೂ ಕೂಡ ಆಗೋದಿಲ್ಲ. ನನ್ನ ಮಕ್ಳು ಹೇಳ್ತಿರ್ತಾರೆ, ಮಮ್ಮಿ ನಿನ್ನ ಹತ್ರ ಒಳ್ಳೆ ವ್ಯೂಸ್ ಬರುತ್ತೆ, ನೀವು ಅಳ್ಳಿ ಸುಮ್ಮನೆ ಅಂತ ಹೇಳ್ತಿರ್ತಾರೆ. ಮೊನ್ನೆ ನನ್ನ ತಮ್ಮನೂ ಹೇಳ್ತಿದ್ದ, ಅಕ್ಕ ನಿಂಗೆ ಅಳೋದು ಅಂದ್ರೇ ನಮ್ಮ ಕರ್ನಾಟಕದ ಜನಗಳಿಗೆ ತುಂಬಾ ಇಷ್ಟ, ನೀವು ಹತ್ಕೊಂಡೇ ವೀಡಿಯೋ ಮಾಡಿ. ಹಾಂ ಓ ಸುಮ್ಮನೆ ಇರೋ ಮಗ, ಏನು ಸುಮ್ಮ ಸುಮ್ಮನೆ ಅಳೋಕ್ಕಾಗುತ್ತಾ, ಆದರೂ ಮೂಮೆಂಟ್ಸ್ ಹಂಗಿತ್ತು ಕಣಪ್ಪ, ಅದು ನನಗೆ ನಿಜವಾಗ್ಲೂ ಕೂಡ ಆ ಫೀಲ್ ಇಲ್ಲ ಅಕ್ಕ, ನಂಗೆ ಗೊತ್ತು ಕೂಡ ನೀವೆಷ್ಟು ಅಪ್ಸೆಟ್ ಆಗಿದ್ರಿ ಅಂತ ಗೊತ್ತು, ಹಂಗಲ್ಲ ನಾನು ಸುಮ್ಮನೆ ತಮಾಷೆಗೆ ಹೇಳ್ದೆ ಅಂತ ಹೇಳ್ತಿರ್ತಾನೆ. ಹಾಗಾಗಿ ಆ ವಿಡಿಯೋಗಳು ಸ್ವಲ್ಪ ವೈರಲ್ ಆದವು. ಮತ್ತಿನ್ನು ಮತ್ತೆ ಇದ್ದಕ್ಕಿದ್ದ ಹಾಗೆ ಫೈವ್ ಹಂಡ್ರೆಡ್ ತ್ರೀ ಹಂಡ್ರೆಡಿಗೆ ಬಂದು ನಿಂತಿದೆ. ಓಕೆ, ಪರವಾಗಿಲ್ಲ, ನಾನು ಮಾತ್ರ ಯೂಟ್ಯೂಬ್ ಜರ್ನಿ ಬಿಡೋದಿಲ್ಲ. ನಾನು ಮೊದಲೇ ಹೇಳಿದೆ, ನನ್ನ ಮಕ್ಳುಗಳಾದರೂ ಕೂಡ ನಡೆಸ್ಕೊಂಡು ಹೋಗ್ಬೋದೇನೋ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ನಾನು ರೆಗ್ಯುಲರಾಗಿ ವಿಡಿಯೋ ಹಾಕ್ತೀನಿ. ಮತ್ತು ಇನ್ನೊಂದು ವಿಷಯ ಅದೇನೆ, ಅದನ್ನು ಮತ್ತೆ ನಾನು ಅದನ್ನೇ ಶುರು ಮಾಡ್ತೀನಿ. ಇನ್ನು ಲಾಸ್ಟ್ನಲ್ಲಿ ಇದ್ರದ್ದು ವಿಚಾರಗಳನ್ನ ಹೇಳಿದ್ದೆ. ಮಕ್ಳುಗಳನ್ನ ಆದಷ್ಟು ಕೂಡ ಸೋಷಿಯಲ್ ಮೀಡಿಯಾಗೆ ನಾನು ಇವಾಗಲೇ ತರಲಿಕ್ಕೆ ಇಷ್ಟ ಇಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಕೂಡ ಕೆಲವೊಂದು ಹೆಣ್ಮಕ್ಳುಗಳನ್ನ ನೀವು ನೋಡಿರ್ಬೋದು, ಎಲ್ಲ ಅಂತ ಹೇಳಲಿಕ್ಕಿಲ್ಲ, ಹಿಂದಿಯವರು ಕೂಡ ತುಂಬ ಜನ ಇದ್ದಾರೆ.
ಈಗ ಟೆಂತ್ ಕೂಡ ಮುಗಿಸಿರೋದಿಲ್ಲ, ಬರ್ತಾರೆ ಇನ್ಸ್ಟಾಗ್ರಾಮ್ನಲ್ಲಿ ತುಂಬಾ ವೈರಲ್ ಆಗ್ತಾರೆ. ಆಮೇಲೆ ಟ್ವೆಲ್ತಲ್ಲಿ ನೋಡಿದ್ರೆ ಜಸ್ಟ್ ಪಾಸು, ಫೇಲು, ಮತ್ತು ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಅದನ್ನು ಕೂಡ ಹೇಳ್ಕೊಂಡಿದ್ದಾರೆ. ಆದರೆ ಯೂಟ್ಯೂಬ್ನಲ್ಲೇ ತುಂಬ, ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಇನ್ನು ಅಲ್ಲ ಬೇರೆ ಬೇರೆ ವೆಬ್ಸೈಟಿಂದಲೇ ಅವ್ರು ತುಂಬಾ ಲಕ್ಷ ಲಕ್ಷ ಸಂಪಾದನೆ ಮಾಡ್ತಿದ್ದಾರೆ. ಅವ್ರಿಗೆ ಅವಶ್ಯಕತೆಯೇ ಇಲ್ಲ. ಒಂದು ಹೇಳ್ತೀನಿ ಫ್ರೆಂಡ್ಸ್, ಜೀವನ ಅಂತಂದರೆ ಏನು ಗೊತ್ತಾ, ನಮಗೆ ವಿದ್ಯೆ ಅನ್ನೋದು ತುಂಬಾ ಮುಖ್ಯ. ಈಗ ನೋಡಿ, ಇಷ್ಟೊಂದು ವಯಸ್ಸಾದರೂ ಕೂಡ ಯೂಟ್ಯೂಬಿಗೆ ಬಂದ್ಬಿಟ್ಟು ಲಕ್ಷ ಲಕ್ಷ ಸಂಪಾದನೆ ಮಾಡ್ತಿದ್ದಾರೆ. ಅಂದರೆ ಹಂಗೆ ಅಂದ್ಬಿಟ್ಟು ಓದೋದೆಲ್ಲ ಬಿಟ್ಬಿಟ್ಟು ಬಂದ್ಬಿಟ್ಟು ನೀವು ಈಗಲೇ ಹಣ ಸಂಪಾದನೆ ಮಾಡಬೇಕು ಅಂತ ಅಲ್ಲ. ಅದಕ್ಕೇ ನಾನು ಪ್ರತಿಯೊಬ್ಬರಿಗೂ ಕೂಡ ಹೇಳೋದಿಷ್ಟೇ, ಸೋಷಿಯಲ್ ಮೀಡಿಯಾದಿಂದ ಆದಷ್ಟು ಕೂಡ ಅವ್ರದ್ದು ಗ್ರ್ಯಾಜುಯೇಷನ್ ಕಂಪ್ಲೀಟ್ ಮಾಡೋವರೆಗೂ ಕೂಡ ಮಕ್ಳುಗಳನ್ನ ತೊಗೊಂಡು ಬರಬೇಡಿ. ವ್ಯೂಸ್ ತುಂಬ ಬರ್ಬೋದು, ಮತ್ತು ದುಡ್ಡು ಕೂಡ ಸಂಪಾದನೆ ಮಾಡ್ಬೋದು. ಇದು ಯಾವುದು ಕೂಡ ಶಾಶ್ವತ ಅಲ್ಲ, ನಿಜವಾಗ್ಲೂ ಕೂಡ ಹೇಳ್ತಾ ಇದ್ದೀನಿ. ಒಂದು ಸಲ ಇದ್ರದ್ದು ಆದತ್ತು ಆಗ್ಬಿಟ್ರೆ, ಅಭ್ಯಾಸ ಆಗ್ಬಿಟ್ರೆ ಮಕ್ಳುಗಳು ನಿಜವಾಗ್ಲೂ ಕೂಡ ಓದೋದಿಲ್ಲ. ಇದರಲ್ಲೇ ದುಡ್ಡು ಬರ್ತಿದೆಯಲ್ಲ, ಮತ್ತು ನನಗೆ ಯಾಕೆ ಓದೋದು ಅಂತ ನಮ್ಮನ್ನೇ ಕ್ವಶನ್ ಮಾಡ್ತಾರೆ. ಮತ್ತು ಇನ್ನೊಂದು ಫ್ರೆಂಡ್ಸ್, ಯಾವುದೇ ಆಗಿರ್ಬೋದು, ವಯಸ್ಸಿಗಿಂತ ಮೀರಿ ಸಿಗಬಾರ್ದಂತೆ. ಈಗ ನೋಡಿ ಮಕ್ಕಳು, ಅದರಲ್ಲೂ ಕೂಡ ಈ ಟೆಂತ್ ಓದೋವಾಗ ಒಂದು ಐವತ್ತು ಸಾವಿರ ಸಂಪಾದನೆ ಮಾಡ್ತಿದ್ದೇವೆ, ಏನೋ ಒಂದು ಯೂಟ್ಯೂಬ್ ಮಾಡಿ. ಈಗೆಲ್ಲ ತುಂಬ ಚಿಕ್ಕ ಚಿಕ್ಕ ಮಕ್ಳುಗಳೇ, ಟೆಂತು ಇಲೆವೆನ್ ಟ್ವೆಲ್ತ್ ಮಕ್ಳುಗಳೇ ಹೇಗೆಲ್ಲ ರೀಲ್ಸ್ ಮಾಡಿ ಹಾಕ್ತಾರೆ, ಅವ್ರಿಗೆ ಎಷ್ಟೊಂದು ದುಡ್ಡು ಬರುತ್ತೆ ಗೊತ್ತಾ? ಅವ್ರ ತಾಯಿ ತಂದೆಗೂ ಕೂಡ ಬೆಲೆ ಕೊಡೋದಿಲ್ಲ. ಏಕೆಂದರೆ ಅವ್ರು ವಯಸ್ಸಿಗೆ ಮೀರಿ ಹಣ ಸಂಪಾದನೆ ಮಾಡ್ತಿದ್ದಾರೆ. ಏನೋ ಸೋಷಿಯಲ್ ಮೀಡಿಯಾದ ಎದುರುಗಡೆ ಆ ಅಮ್ಮ ಅಪ್ಪ ಅಂದ್ಕೊಂಡು ಅವ್ರು ಇದು ಮಾಡ್ಬೋದು. ನಿಜವಾಗ್ಲೂ ಕೂಡ ಅವ್ರಿಗೆ ಏನೋ ಒಂಥರ ಅಹಂ ಬಂದ್ಬಿಡುತ್ತೆ. ಯಾಕೆಂದರೆ ಒಂದು ಏಜ್ ಅನ್ನೋದು ಬೇಕು ನಾವು ದುಡ್ಡು ನೋಡಲಿಕ್ಕೂ ಕೂಡ. ಒಂದು ಇಪ್ಪತ್ತೈದು ವರ್ಷ, ಇಪ್ಪತ್ತ್ಮೂರು ವರ್ಷ ಆದಮೇಲೆ ನಮ್ಮದೊಂದು ದುಡಿಮೆ ಅಂತ ಶುರುವಾಗೋದು. ಆಗ ಯಾರು ದುಡಿತಾರೋ ಆ ದುಡ್ಡಿಗೊಂದು ವ್ಯಾಲ್ಯೂ ಇರುತ್ತೆ. ಆ ದುಡ್ಡನ್ನ ಹೇಗೆ ಖರ್ಚು ಮಾಡಬೇಕು ಮತ್ತು ಹೇಗೆ ಯೂಸ್ ಮಾಡ್ಕೋಬೇಕು ಅನ್ನೋದು ಕೂಡ ಅವ್ರಿಗೊಂದು ಬುದ್ಧಿ ಅನ್ನೋದಿರುತ್ತೆ. ಈಗ ವಯಸ್ಸಿಲ್ಲದೆ ಇದ್ದಾಗ ವಯಸ್ಸಿನಲ್ಲಿ ನೀವು ಏನೇ ಮಾಡಿದ್ರು ಕೂಡ ಅದಕ್ಕೆ ಯಾವುದು ಒಂದು ಒಂದು ಅದಕ್ಕೆ ಅರ್ಥ ಇರೋದಿಲ್ಲ. ಮತ್ತು ಅವಾಗ ಅವರು ಈಗ ನೋಡಿ ವಿದ್ಯಾಭ್ಯಾಸನೂ ಹೋಯಿತು. ಈ ಸೋಷಿಯಲ್ ಮೀಡಿಯಾದಲ್ಲಿ ದುಡ್ಡು ಯಾವಾಗಲೂ ಜೀವನ ಪೂರ್ತಿ ದುಡಿತೀವಿ ಅಂತ ಹೇಳಲಿಕ್ಕಾಗಲ್ಲ. ಒಂದು ಸಲ ಅವ್ರದ್ದು ವ್ಯೂಸ್ ಕಮ್ಮಿ ಆಯಿತು, ಮತ್ತು ಹೊಸ ಹೊಸ ಯೂಟ್ಯೂಬರ್ಸ್ಗಳು ಬರ್ತಾ ಇರ್ತಾರೆ, ಹೊಸ ಹೊಸ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರ್ತಾರೆ. ಅವ್ರದ್ದೇನಾದ್ರು ಕಮ್ಮಿ ಆಯಿತು, ಅವ್ರದ್ದು ಎಜುಕೇಷನ್ ಕಂಪ್ಲೀಟ್ ಆಗಲಿಲ್ಲ ಅಂದರೆ ನಿಜವಾಗ್ಲೂ ಕೂಡ ಫ್ರೆಂಡ್ಸ್, ನಿಜ ಹೇಳ್ತಿದ್ದೀನಿ, ಡಿಪ್ರೆಷನಿಗೆ ಬಂದ್ಬಿಡ್ತಾರೆ. ಏಕೆಂದರೆ ಅವ್ರಿಗೆ ಹದಿನೈದು ಹದಿನಾರು ವರ್ಷದಿಂದಲೇ ದುಡ್ಡು ನೋಡಿ ಅದ್ರ ತಕ್ಕಾಗಿ ಲೈಫ್ ಸ್ಟೈಲ್ನ ಬೆಳೆಸ್ಕೊಂಡಿರ್ತಾರೆ. ಅವ್ರು ಹಾಕೋ ಬಟ್ಟೆ ಇರ್ಬೋದು, ಅವ್ರು ಹಾಕೋ ಇದು ಮೇಕಪ್ದು ಮೆಟೀರಿಯಲ್ಸ್ಗಳಿರ್ಬೋದು, ಅದೆಲ್ಲ ಫುಲ್ಲು ಕಾಸ್ಟ್ಲಿ. ಹಾಗಾಗಿ ಅವ್ರನ್ನ ಅವರೊಂದು ಮೂವತ್ತು ವರ್ಷ ಬಂದಾಗ ಅವ್ರಿಗೆ ಅದಷ್ಟೇ, ಅದಕ್ಕಿಂತ ಹೆಚ್ಚು ದುಡಿಮೆ ಬರ್ತಾಯಿಲ್ಲ ಅಂದರೆ ನಿಜವಾಗ್ಲೂ ಅವ್ರದ್ದು ಜೀವನ ಹೇಗೂ ಅಂತ ಅಂದ್ಬಿಟ್ಟು ನೋಡಿದ್ದೀವಿ ತುಂಬ ಜನನ. ಮತ್ತು ಇನ್ನೊಂದು ಮೊನ್ನೆ ನೋಡಿದೆ, ಒಬ್ಬರು ಯಾರೋ ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಮಾಡೋಕ್ಕೆ ಹೋಗಿ ಅಂದ್ಬಿಟ್ಟು ಒಬ್ಬರು ಡಾಕ್ಟ್ರದ್ದು ಒಂದು ಹುಡುಗಿ ಬಿದ್ದು ತೀರ್ಕೊಂಡಿದ್ದು. ಫ್ರೆಂಡ್ಸ್, ಹೀಗೇ ತುಂಬ ಜನ ನೋಡಿ ರೀಲ್ಸ್ ಮಾಡೋಕ್ಕೆ ಅಂತ ಹೋಗಿ ಎಷ್ಟು ಜೀವನನೂ ಹಾಳು ಮಾಡ್ಕೋತಾರೆ, ಜೀವನ ಕೂಡ ಹಾಳು ಮಾಡ್ಕೋತಾರೆ. ಅದು ತಪ್ಪು ಅಂತ ಹೇಳಿ ಅಲ್ಲ ನಾನು ಹೇಳ್ತಾ ಇರೋದು. ಈಗ ನೋಡಿ, ನಾನು ಸೋಷಿಯಲ್ ಮೀಡಿಯಾದಲ್ಲೇ ಇದ್ದೀನಿ, ಎಲ್ಲದಕ್ಕೂ ಕೂಡ ಒಂದು ಇತಿಮಿತಿ ಅನ್ನೋದು ಬೇಕು. ಈಗ ಹೊಟ್ಟೆ ತುಂಬ ರುಚಿಯಾಗಿದೆ ಊಟ ಅಂತ ಅಂದ್ಬಿಟ್ಟು ನಾವು ಎರ್ರ ಬೀರಿ ತಿಂದರೆ ಆರೋಗ್ಯನೂ ಕೆಟ್ಟೋಗುತ್ತೆ, ಇನ್ನು ಅಷ್ಟೇ.
ಹಾಗಾಗಿ ಎಲ್ಲದಕ್ಕೂ ಕೂಡ ಒಂದು ಇತಿಮಿತಿ ಬೇಕು. ಹಾಗೆಯೇ ಮಕ್ಳುಗಳಿಗೆ ಒಂದು ಸಂಪಾದನೆ ಅನ್ನೋದು ಕೂಡ ಒಂದು ಏಜ್ನಲ್ಲೇ ಬರಬೇಕು. ಇಲ್ಲಾಂದರೆ ಅಪ್ಪ ಅಮ್ಮನ ಕಾಲಕ್ಕಿಂತ ಕಸವಾಗಿ ನೋಡ್ತಾರೆ. ಏಕೆಂದರೆ ಈಗ ಇಲೆವೆಂತು ಟ್ವೆಲ್ತು ಡಿಗ್ರಿ ಈಗ ನೋಡಿ, ತುಂಬ ಬಡವ್ರ ಮಕ್ಳುಗಳು ತುಂಬಾ ದೊಡ್ಡ ಯೂಟ್ಯೂಬರ್ ಆದರು ಚಿಕ್ಕ ಚಿಕ್ಕ ವಯಸ್ಸಿಗೆ ಅವ್ರು ತುಂಬ ಚೆನ್ನಾಗಿದ್ದಾರೆ. ಅದೆಲ್ಲ ನಾನು ನೋಡಿ ಹೇಗೆ ಬೇಕಾದ್ರೂ ಹೋಗ್ಬೋದು, ಕೆಲವೊಬ್ಬರು ಒಳ್ಳೆಯದಾಗೂ ತೊಗೋಬೋದು. ಆದರೆ ನಾನೇ ಹೇಳೋ ಪ್ರಕಾರ ಒಂದು ಏಯ್ಟಿ ಪರ್ಸೆಂಟ್ ಹದಿನೈದು ವರ್ಷದ ಮೇಲ್ಪಟ್ಟಿಗೆ ಮಕ್ಳುಗಳೇನಾದರೂ ಕೂಡ ಯೂಟ್ಯೂಬ್ನಲ್ಲಿ ತುಂಬ ಸಕ್ಸಸ್ ಆದರೂ ತುಂಬ ದುಡ್ಡು ದುಡಿತಾ ಇದ್ದಾರೆ ಅಂದರೆ ಅವ್ರ ತಂದೆ ತಾಯಿಗೆ ಏನು ಬೆಲೆ ಕೊಡ್ತಾರೆ, ಯಾರ ಸರೌಂಡಿಗೆ, ಮತ್ತು ಅವ್ರದ್ದೇನಾದರೂ ಕೂಡ ಒಂದು ಸ್ವಲ್ಪ ವರ್ಷದ ನಂತರ ಡೌನ್ ಆದರೆ ಅವ್ರ ಮನಸ್ಥಿತಿ ಹೇಗಿರ್ತದೆ ಅಂದರೆ ನಿಜವಾಗ್ಲೂ ಫ್ರೆಂಡ್ಸ್ ನೆನೆಸ್ಕೊಳ್ಳಿಕ್ಕೂ ಕೂಡ ಒಂಥರ ಭಯ ಆಗ್ತದೆ. ಹಾಗಾಗಿ ಎಲ್ರಿಗೂ ಕೂಡ ಅಷ್ಟೇ, ಯಾವ್ಯಾವ ವಯಸ್ಸಿನಲ್ಲಿ ಏನೇನಾಗಬೇಕು, ಯಾವ್ಯಾವ ವಯಸ್ಸಿನಲ್ಲಿ ಏನೇನು ಸಿಗಬೇಕು, ಅದು ಸಿಕ್ಕಿದ್ರೇ ಅದಕ್ಕೊಂದು ಬೆಲೆ ಅಂತ ಇರುವಂಥದ್ದು. ಇನ್ನೊಂದು ಪ್ರಶ್ನೆ, ನೀವು ಮುಖಕ್ಕೆ ಯಾವ ಕ್ರೀಮ್ ಹಾಕ್ತೀರಿ ಮತ್ತು ಹೇರ್ ಕೇರ್ ಹೇಗೆ ಮಾಡ್ತೀರಿ ಅಂತ ಕೇಳಿದ್ದಾರೆ. ನಿಜವಾಗ್ಲೂ ಕೂಡ ಹೇಳ್ತಿದ್ದೀನಿ ಫ್ರೆಂಡ್ಸ್, ನನಗೆ ಹದಿನೆಂಟು ವರ್ಷದಲ್ಲಿ ಮದುವೆ ಆಯ್ತಲ್ಲ, ನಾನು ಅವತ್ತು ಕೂಡ ಪೌಡರ್ನೇ ನಾನು ಹಾಕ್ತಾ ಇದ್ದಿದ್ದು. ನಮ್ಮ ಅಮ್ಮ ಅಂತೂ ಅಂದರೆ ನಮ್ಮನೆ ಫೇರ್ ಆ್ಯಂಡ್ ಲವ್ಲಿ ಅಂತಂದರೆ ದೊಡ್ಡವ್ರು ಮಾತ್ರ ಹಾಕಬೇಕು, ಅಂದರೆ ಚಿಕ್ಕವರೆಲ್ಲ ಪೌಡರ್ ಹಾಕಬೇಕು ಅಂತಲೇ ಹೇಳ್ತಾ ಇದ್ದಿದ್ದು. ನಮ್ಮ ಅಮ್ಮ ಕ್ರೀಮ್ ಹಾಕೊಳ್ಳೋರು, ಆದರೆ ನನಗೆ ಮಾತ್ರ ಪಾನ್ಸ್ ಪೌಡರೇನೆ. ಯಾವತ್ತೂ ಕೂಡ ಒಂದು ಪಿಂಪಲ್ಸ್ ಇರ್ಬೋದು, ದಪ್ಪ ದಪ್ಪ ಪಿಂಪಲ್ಸ್ ಆಗಿದೆ, ಒಂಥರ ಹಣ್ಣುಗಟ್ಟಿದೆ, ಆ ಥರ ನನ್ನ ಫೇಸ್ನಲ್ಲಿ ಯಾವತ್ತೂ ಕೂಡ ಆಗಿದ್ದಲ್ಲ. ಪಾನ್ಸ್ ಪೌಡ್ರ್ ಬಿಟ್ಟರೆ ಇನ್ನೇನು ಕೂಡ ಹಾಕ್ತೋಳೆ ಅಲ್ಲ. ಮತ್ತು ತುಂಬ ಜನ ಹುಡುಗಿರು ಅದೇ ಸೋಪ್ ಹಾಕಬೇಕು, ಅದೇ ಪೌಡ್ರ್ ಹಾಕಬೇಕು, ಇದೇ ಕ್ರೀಮ್ ಹಾಕಬೇಕು, ಹೀಗೆ ಹಾಗೆ. ಅವಾಗೆಲ್ಲ ನಮ್ಮ ಹತ್ರ ಏನೂ ಇರಲೇ ಇಲ್ಲ ಹಾಕಲಿಕ್ಕೆ. ಅದು ಮೈಗೆ ಯಾವ್ದು ಸೋಪ್ ಹಾಕ್ತಾಯಿದ್ವಿ ಅದಕ್ಕೆ ಅದೇ ಮುಖಕ್ಕೆ ಲೈಫ್ ಬೈ ಅಥವಾ ಹ್ಞೂ ಲೈಫ್ ಬೈನೇನೆ ನಮ್ಮನೆ ಅವಾಗ ತೆಗ್ದಿದ್ದಿದ್ದೇ ಲೈಫ್ ಬೈ, ಅದೇ ಮುಖಕ್ಕೆ ಅದೇ ಮೈಗೆ ಕೂಡ. ಮತ್ತು ಇನ್ನು ಪೌಡರ್ ಮಾತ್ರ ಪಾನ್ಸು. ಇದಿಷ್ಟೇ. ಹದಿನೆಂಟು ವರ್ಷ ತುಂಬಿ ನನ್ನ ಮದುವೆ ಆದ ಇಲ್ಲಿಗೆ ಬಂದರೂ ಕೂಡ ನಾನು ಪೌಡ್ರನ್ನೇ ಹಾಕ್ತಾ ಇದ್ದಿದ್ದು. ಆಮೇಲೆ ಆಮೇಲೆ ನಾನು ಫೇರ್ ಆ್ಯಂಡ್ ಲವ್ಲಿ ಹಾಕೋಕ್ಕೆ ಶುರು ಮಾಡಿದ್ದು. ಇವಾಗಲೂ ಕೂಡ ಅಷ್ಟೇ, ಎಲ್ಲಾದರೂ ಕೂಡ ಹೊರಗಡೆ ಪ್ರೋಗ್ರಾಮ್ಸ್ ಅಂದರೆ ಫಂಕ್ಷನ್ಗಳಿಗೆ ಹೋಗ್ತಿದ್ದೀನಿ ಅಂದಾಗ ಲ್ಯಾಕ್ಮಿ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ. ಲ್ಯಾಕ್ಮಿದು ಕೆಲವೊಂದು ಕ್ರೀಮು ಪೌಡರ್ನ ಯೂಸ್ ಮಾಡ್ತೀನಿ ಹೊರತು ಬೇರೆ ಇನ್ನೇನು ಫೇಶಿಯಲ್ ಮಾಡಿಸೋದು, ಸ್ಕ್ರಬ್ ಇರ್ಬೋದು, ಕ್ಲೀನಪ್ ಮಾಡಿಸೋದಿರ್ಬೋದು, ಡೈಲಿ ಆ ಕ್ರೀಮು ಈ ಕ್ರೀಮು ಏನೂ ಸಹ ಹಾಕೋದಿಲ್ಲ. ನನ್ನ ಮಗಳಿಗೂ ಕೂಡ ಅಷ್ಟೇ, ಯಾವುದೇ ರೀತಿ ಸ್ಪೆಷಲ್ ಸೋಪ್ ಆಗಿರ್ಬೋದು, ಕ್ರೀಮ್ ಆಗಿರ್ಬೋದು ತಂದೆ ಕೊಟ್ಟಿಲ್ಲ. ಅವಳಿಗೂ ಕೂಡ ಪಾನ್ಸ್ ಪೌಡರೇ ಹಾಕುವಂಥದ್ದು, ಮತ್ತು ಸಂತೂರ್ ಸೋಪು ಮತ್ತು ಪಾನ್ಸ್ ಪೌಡರು. ಮತ್ತು ಕೆಲವೊಂದು ಸಲ ಡಲ್ಲಾಗಿ ಕಾಣಿಸ್ತಾ ಇರುತ್ತಲ್ಲ, ಆವಾಗ ಮಾತ್ರ ಕೆಲವೊಂದು ಸಲ ಅಕ್ಕಿ ಹಸಿಟ್ಟಿಂದ ಸ್ಕ್ರಬ್ ಮಾಡ್ಕೊಳ್ಳೋದು, ಅಥವಾ ಕಡಲೆ ಹಿಟ್ಟಿಂದ ಸ್ಕ್ರಬ್ ಮಾಡ್ಕೊಳ್ಳೋದು, ಅಥವಾ ಟೊಮೊಟೊಯಿಂದ ಸ್ಕ್ರಬ್ ಮಾಡ್ಕೊಳ್ಳೋದು. ಹೀಗೆ ಅಲ್ವೀರಾ ಇದೆ, ಅಲ್ವೀರಾ ಹಾಕ್ತಿರ್ತೀನಿ. ಅದು ನಾನು ಮಾತ್ರ, ನನ್ನ ಮಗಳು ಅದನ್ನು ಕೂಡ ಹಾಕೋದಿಲ್ಲ. ನಾನು ಹೇಳ್ತಿರ್ತೀನಿ, ಮಗ ನಿನ್ನ ವಯಸ್ಸಿನ ಮಕ್ಳುಗಳೆಲ್ಲ ಪಾರ್ಲರಲ್ಲಿ ಕೂತಿರ್ತಾರಲ್ಲಿ, ಏನಾದರೂ ಒಂದು ಹಾಕೊಳ್ಳಪ್ಪ. ಈಗ ಕೆಲವೊಂದು ಸಲ ಎಕ್ಸಾಮ್ ಟೈಮೆಲ್ಲ ಹುಡುಗಿ ಮುಖಕ್ಕೆ ನೀಟಾಗಿ ಇಲ್ಲೆಲ್ಲ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತೆ, ನೀಟಾಗಿ ತಿಕ್ಕಿರೋದೇ ಇಲ್ಲ.
ನಾನು ಹೇಳ್ತಿರ್ತೀನಿ, ಪುಣ್ಯ ನಿಜವಾಗ್ಲೂ ಅದು ಬರ್ಸ್ಕೊಳ್ಳೋದು ತುಂಬ ಈಸಿ, ಆಮೇಲೆ ಕಳ್ಸೋದು ತುಂಬ ಕಷ್ಟ ಆಗ್ತದೆ ಕಣೋ, ನೀಟಾಗಿ ಮಾಡ್ಕೊ, ಇಲ್ಲೆಲ್ಲ ನೀಟಾಗಿ ತಿಕ್ಕಪ್ಪ, ಬ್ಲ್ಯಾಕ್ ಸರ್ಕಲ್ ಎಲ್ಲ ಉಳ್ಕೊಳ್ಳುತ್ತೆ ಅಂದರೆ ಅಯ್ಯೋ ಇರಿ ಬಿಡು ಮಮ್ಮಿ ಅಂತ ಹೇಳ್ತಿರ್ತಾಳೆ. ತಿನಿ ಅಟ್ಲೀಸ್ಟ್ ವಾರಕ್ಕೆ ಒಂದ್ಸಲನಾದರೂ ಕೂಡ ಮನೆಯಲ್ಲಿ ನಮ್ಮದು ಅಲ್ವೇರ ತುಂಬ ಚೆನ್ನಾಗಿದೆ, ಹಾಕಿ ಒಂಚೂರು ಸ್ಕ್ರಬ್ ಮಾಡ, ಇಲ್ಲಾಂದರೆ ಬಾರ ನಾನಾದರೂ ಕೂಡ ಮಾಡ್ಕೊಡ್ತೀನಿ ಅಂದರೆ ಯಾವ ರೀತಿಯಲ್ಲೂ ಕೂಡ ಅವಳು ಮೇಕಪ್ದು ಏನಿಲ್ಲ, ಒಂದು ಬೇಬಿ ಲಿಪ್ ಹಾಕ್ತಾಳೆ, ಒಂದು ಸ್ವಲ್ಪ ಪಿಂಕ್ ಶೇಡ್ ಕೊಡುತ್ತೆ, ಮತ್ತು ಅದ್ರ ಜೊತೆಗೆ ಪಾನ್ಸ್ ಪೌಡರು. ಆ ಹುಡುಗಿನೂ ಕೂಡ ಅಷ್ಟೇ, ನನ್ನ ಮಗಳು ಕೂಡ ಅಷ್ಟೇ, ನಾನು ಕೂಡ ಅಷ್ಟೇ. ಅದೇ ನಾನು ಮಾತ್ರ ಸ್ವಲ್ಪ ಸ್ಕ್ರಬ್ನಾದರೂ ಮಾಡ್ತೀನಿ, ಅವಳು ಅದನ್ನು ಕೂಡ ಮಾಡೋದಿಲ್ಲ ಫ್ರೆಂಡ್ಸ್. ಕೂಡ ಹೆಚ್ಚು ಒತ್ತಾಯ ಮಾಡೋದಿಲ್ಲ, ಯಾಕೆಂದರೆ ಕೆಲವೊಂದು ವಿಚಾರಗಳು ಹೆಣ್ಮಕ್ಳ ವಿಷಯದಲ್ಲಿ ನಾನು ಕೆಲವೊಂದು ವಯಸ್ಸಿನಲ್ಲಿ ಮಾಡಬೇಡ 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 ಅಂತ ಹೇಳ್ತಿರ್ತೀವಿ, ಮತ್ತೆ ಇನ್ನೊಂದು ಎರಡು ಮೂರು ವರ್ಷ ಆದಮೇಲೆ ಅವು ಅದನ್ನು ಜಾಸ್ತಿನೇ ಮಾಡೋಕ್ಕೆ ಶುರು ಮಾಡುತ್ತೆ ಮಾಡಿಬಿಡ್ತವೆ. ಯಾವುದು ಅಂದರೆ ಕೆಲವೊಂದು ವಿಚಾರಗಳು ನನ್ನ ಮಗಳಿನಲ್ಲಿ ಅಷ್ಟು ನೆನಪಾಗ್ತಾ ಇಲ್ಲ. ಹಾಂ, ನೇಲ್ ಬಂದು ಅವಳು ನನ್ನ ಮಗಳದ್ದು ಕೆಟ್ಟ ಅಭ್ಯಾಸ ಅಂದರೆ ನೇಲ್ ಕಚ್ಚೋದು. ಎಷ್ಟು ಗೆಡ್ಡೆ ಮಾಡ್ಕೊಂಡಿರ್ತಾಳೆ ಗೊತ್ತಾ, ಕಚ್ಚಿ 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 ಇಷ್ಟು ಮಾಡ್ಕೊಳ್ಳೋಳು. ಟ್ವೆಲ್ತ್ ಎಕ್ಸಾಮ್ವರೆಗೂ ಹಂಗೇನೆ, ಅವಳಿಗೆ ಟೆನ್ಷನ್ ಆಯಿತು ಅಂದರೆ ಹಿಂಗೆ ಕಚ್ತಾ ಕುತ್ಕೋತಾಳೆ. ಈ ಮಗನೂ ಕೂಡ ಹಾಗೆ ಮಾಡ್ತಾನೆ. ಅವನಿಗೆ ಒಂದು ದಿವಸ ಸೂಜಿನಲ್ಲಿ ಚುಚ್ಬಿಟ್ಟಿದ್ದೆ, ಇನ್ನೊಂದು ಸಲ ಏನಾದರೂ ಕೂಡ ನೇಲ್ ಕಚ್ಚಿದ್ ನೋಡಿದ್ರೆ ನಾನು ತಿಂಗ್ಳಿಗೆ ಒಂದ್ಸಲ ಅಥವಾ ಹದಿನೈದು ದಿವ್ಸಕ್ಕೆ ಒಂದ್ಸಲ ನೇಲ್ ಕಟ್ ಮಾಡ್ತೀನಿ, ಅಷ್ಟೊತ್ತಿಗೆ ಉದ್ದಾಗಿರಬೇಕು ಅಂತ ಅಂದ್ಬಿಟ್ಟು ಒಂದು ದಿವಸ ಸೂಜಿನಲ್ಲಿ ಚುಚ್ಚಿದೆ, ರಕ್ತನೂ ಕೂಡ ಬಂದಿತ್ತು, ಬರಲಿ ಅಂತಲೇ ಚುಚ್ಚಿದೆ. ಆವತ್ತಿಂದ ಅವ್ನು ಕಡಿಯೋದು ಬಿಟ್ಟ. ಇವಳಿಗೆ ಏನೇ ಪನಿಷ್ಮೆಂಟ್ ಕೊಟ್ಟರು ಕೂಡ ಇವಳು ಕಡಿಯೋದು ಬಿಟ್ಟಿರಲಿಲ್ಲ. ಈಗ ಟ್ವೆಲ್ತ್ ಮುಗಿದ ಮೇಲೆ ಬೆಳೆಸೋಕೆ ಶುರು ಮಾಡ್ತಿದ್ದಾಳೆ, ಉದ್ದ ಬೆಳೆಸ್ತೀನಿ ಅಂತ ಅಂದ್ಬಿಟ್ಟು ಜಾಸ್ತಿ ಓವರ್ ಉದ್ದ ಬೆಳೆಸ್ತಿದ್ದಾಳೆ. ಅದೋ ಇಷ್ಟಿಷ್ಟು ಉದ್ದ ಬೆಂದಿರ್ತದೆ, ಆದರೂ ಕೂಡ ಕಟ್ ಮಾಡೋದಿಲ್ಲ. ಒನ್ ಟೈಮಲ್ಲಿ ಕಚ್ಚಬೇಡ ಕಣೆ ಕಚ್ಚಬೇಡ ಉಗುರು ಬೆಳೆಸು ಅಂತ ಬಡ್ಕೊಳ್ಳಿವೆ, ಅವಾಗ ಕಚ್ಚಿ ಕಚ್ಚಿ ಸಣ್ಣಗೆ ಮಾಡ್ಕೊಳ್ಳೋಳು. ಇವಾಗ ಕಟ್ ಮಾಡು ನೇಲ್ ಕಟ್ ಮಾಡು ಅಂದರೂ ಕೂಡ ಉದ್ದ ಬೆಳೆಸ್ತೀನಿ ಅಂತ ಹಠ ಮಾಡ್ತಾಳೆ. ಹೀಗೆ ಮಕ್ಳುಗಳೇ ಹೀಗೇನೋ ಕೆಲವೊಂದು ಸಂದರ್ಭ ಅಂದಿರ್ತೀವಿ, ಅದು ಮಾಡಿರೋದಿಲ್ಲ. ಕೆಲವೊಂದು ಸಲ ಅದೇ ಕೆಲಸನ ಮಾಡಬೇಡ ಅಂದಿರ್ತೀವಿ, ಜಾಸ್ತಿ ಮಾಡೋಕೆ ಹೋಗ್ತವೆ. ಹೀಗೆ ಫ್ರೆಂಡ್ಸ್ ಮಕ್ಳುಗಳೇ ಹಾಗೆ. ನೆಕ್ಸ್ಟ್ ಕ್ವಶನ್ ಬಂದು ಧಾರಾವಿದು ಲೈಫ್ ಸ್ಟೈಲ್ ವ್ಲಾಗ್ನ ಮಾಡಿ ಅಂತ ಕೇಳಿದ್ದಾರೆ. ಅಪ್ಪ ಧಾರಾವಿ ಅಂತಂದ್ರೇ ಒಂಥರ ಭಯ ಆಗ್ತದೆ. ಅಂದರೆ ಅಲ್ಲಿ ಹೋಗಬೇಕು ಅಂದರೆ ಯಾರಾದರೂ ಕೂಡ ಒಬ್ಬರು ಪರಿಚಯದವ್ರಾಗಬೇಕು. ಒಂದು ಮೂಲೆ ಹೋದ್ರೆ ಅಂತೂ ಇನ್ನೊಂದು ಮೂಲೆಯಲ್ಲಿ ಅಂತೂ ನಾವು ಬರ್ಲಿಕ್ಕೆ ಆಗೋದಿಲ್ಲ, ತಪ್ಪಿಸ್ಕೊಂಡೇ ಬಿಡ್ತೀವೇನೋ, ತುಂಬ ದೊಡ್ಡ ಸ್ಲಮ್ ಅದು. ಮತ್ತು ಇನ್ನು ಚಾಲ್ಗಳಲ್ಲಿ ಅಂತಂದರೆ ಸ್ಲಮ್ಗಳಲ್ಲಿ ಅಂತಂದರೆ ಅಲ್ಲಿ ಜನಗಳದ್ದು ಮೆಂಟಲಿಟಿ ಹೇಗಿರುತ್ತೋ ಹಂಗೆ ಅಂದ್ಬಿಟ್ಟು ನಾನು ಕೂಡ ಚಾಲ್ನಲ್ಲೇ ಇರೋವಂಥದ್ದು. ನಮ್ಮ ಚಾಲ್ ಹೇಗೆ, ಈಗ ನಮ್ಮ ಚಾಲ್ನಲ್ಲಿ ಅಂದರೆ ನಮ್ಮದು ಚಾಲ್ ಅಂದರೆ ಏನು ಅಂತ ಕೇಳ್ತಾರೆ ಕೆಲವೊಬ್ಬರು. ಚಾಲ್ ಅಂದರೆ ಚಿಕ್ಕ ಚಿಕ್ಕದು ಸೀಟ್ ಮನೆಗಳಿಗೆ ಚಾಲ್ ಅಂತ ಇಲ್ಲಿ ಹೇಳ್ತಾರೆ. ಮತ್ತು ಸ್ಲಮ್ ಏರಿಯಾ ಅಂತಲೂ ಕೂಡ ಹೇಳ್ತಾರೆ. ಅಂದರೆ ಹಿಂದೊಂದು ಕಾಲದಲ್ಲಿ ಇತ್ತಂತೆ ಸ್ಲಮ್ ಏರಿಯಾ ಅಂದರೆ ಆ ಥರ ಚಾಲ್ಗಳಿದ್ದಾವೆ ಅಂದರೆ ಅದ್ರ ಪಕ್ಕದಲ್ಲಿ ದೊಡ್ಡ ನದಿ, ಅದು ಕೊಳಚೆ ನೀರೆಲ್ಲ ಅಂದರೆ ಪೂರ ಏರಿಯಾದ ಕೊಳಚೆ ನೀರೆಲ್ಲ ಅಲ್ಲಿ ಹೋಗ್ತಿತ್ತು, ಅದ್ರ ದಡದಲ್ಲಿ ಮನೆಗಳಿರ್ತಿದ್ವು, ಅದಕ್ಕೆ ಸ್ಲಮ್ ಏರಿಯಾ ಅಂತ ಹೇಳ್ತಿದ್ರು. ಈಗ ಹಿಂದ್ಲಂಗೆ ಅಂದರೆ ಹತ್ತಿಪ್ಪತ್ತು ವರ್ಷದ ಹಿಂದೆ ಹಾಗೆಲ್ಲ ಇರ್ತಿತ್ತಂತೆ. ಅದಕ್ಕೆ ಸ್ಲಮ್ ಏರಿಯಾ ಅಂತಂದರೆ ತುಂಬಾ ಬೇರೆ ಥರನೇ ನೋಡೋರು, ಸ್ಲಮ್ ಏರಿಯಾದಲ್ಲ ಅಂತ. ಅಂದರೆ ಕೊಳಚೆ ನೀರು ಹೋಗ್ತಿರ್ತದೆ, ಅಲ್ಲಿ ನೀರಿನ ವ್ಯವಸ್ಥೆ ಇರೋದಿಲ್ಲ, ಕರೆಂಟಿನ ವ್ಯವಸ್ಥೆ ಇರೋದಿಲ್ಲ, ಅಲ್ಲಿ ಮನೆಗಳೆಲ್ಲ ಹೇಗೇಗೋ ಇರ್ತಾರೆ, ಮತ್ತು ಅಲ್ಲಿ ಜನಗಳಿಗೆ ವಿದ್ಯಾಭ್ಯಾಸ ಇರೋದಿಲ್ಲ. ಈ ಜಾಗದಲ್ಲಿರುವಂಥ ಮನೆಗಳು ಜನಗಳಿಗೆ ಸ್ಲಮ್ ಏರಿಯಾ ಅಂತ ಹೇಳ್ತಾರೆ ಅನ್ನೋದು ಹಿಂದಿನ ಕಾಲದಲ್ಲಿ ಇತ್ತು. ಆದರೆ ಈಗ ಹಾಗಲ್ಲ, ಆ ಸ್ಲಮ್ ಏರಿಯಾಗಳೆಲ್ಲನೂ ಕೂಡ ಡೆವಲಪ್ ಮಾಡಿದ್ದಾರೆ. ಆ ಸ್ಲಮ್ಗಳಲ್ಲೂ ಕೂಡ ಒಂದೊಂದು ಮನೆ ಬೆಲೆ ಬಂದು ಇಪ್ಪತ್ತೈದು ಲಕ್ಷದ ಮೇಲ್ಪಟ್ಟೆ ಅಂತಲೇ ಅಂದ್ಕೊಳ್ಳಿ, ಅದು ಕೂಡ ಏರಿಯಾದ ಮೇಲೆ ಹೋಗುತ್ತೆ. ಕೆಲವೊಂದು ಮನೆಗಳಿಗಂತೂ ಈಗ ನಾವಿದ್ದೀವಲ್ಲ ನಾವಿದ್ವಲ್ಲ ಈಗ ನಮ್ಮ ಮನೆ ಇದೆಯಲ್ಲ, ಅದರದ್ದು ಬೆಲೆ ಬಂದು ಮೂವತ್ತೈದು ಲಕ್ಷ, ಅಷ್ಟು ಕಾಸ್ಟ್ಲಿ ಇರುತ್ತೆ. ನಮ್ಮದು ಮೇನ್ ಬಾಂದ್ರದ ಮಧ್ಯದಲ್ಲೇ ಸರೌಂಡಿಂಗ್ನಲ್ಲಿ ಇರೋವಂಥದ್ದು. ಮತ್ತು ನಮ್ಮದು ಅಷ್ಟು ದೊಡ್ಡ ಸ್ಲಮ್ ಏನಲ್ಲ, ದೊಡ್ಡ ಏರಿಯಾ ಏನಲ್ಲ, ಇಲ್ಲಾಂದ್ರೂ ಒಂದು ನೂರ ಎಂಬತ್ತು ಮನೆಗಳಿರ್ಬೋದು. ಅದು ಕೂಡ ನಾನು ಫಸ್ಟ್ ಆ ಏರಿಯಾದಲ್ಲಿ ಒಂದು ಹದಿಮೂರು ವರ್ಷದಲ್ಲಿ ಮೊದಲು ಹೋದಾಗ ಅಲ್ಲಿ ಅಷ್ಟು ಕೂಡ ಇರಲಿಲ್ಲ, ಒಂದು ನೂರಿಪ್ಪತ್ತು ಮನೆಗಳಿದ್ದು. ಈಗ ಮೇಲ್ಮೇಲೆ ಇನ್ನು ಒಂದು ಮನೆ ಎರಡು ಮನೆ ಮಾಡ್ಕೊಳ್ಳೋದು, ದೊಡ್ಡ ಮನೆ ಇದ್ದರೆ ಮಧ್ಯದಲ್ಲಿ ಗೋಡೆ ಹಾಕಿ ಅಣ್ಣ ತಮ್ಮದಿರು ಎರಡೆರಡು ಮಾಡ್ಕೊಂಡು ಎರಡೆರಡು ಲೈಟ್ ಬಿಲ್ಲು ಎರಡೆರಡು ಅಂದರೆ ಅಗ್ರಿ ರಿಜಿಸ್ಟ್ರ್ ಮಾಡಿಸ್ಕೊಂಡು ಅದ್ರ ನಂಬರ್ಗಳು ಜಾಸ್ತಿ ಆಗಿದೆ. ಅಂದರೆ ನೂರಿಪ್ಪತ್ತು ಇದ್ದಿದ್ದು ಈಗ ನೂರೆಂಬತ್ತು ನೂರ ಎಪ್ಪತ್ತಕ್ಕೆ ಹತ್ತತ್ರ ಹೋಗಿದೆ. ಚಿಕ್ಕ ಏರಿಯಾ, ಮತ್ತು ಸುತ್ತಲೂ ಕೂಡ ಕ್ವಾರ್ಟರ್ಸ್, ಗೌರ್ಮೆಂಟ್ ಕ್ವಾರ್ಟರ್ಸ್, ಮತ್ತು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು. ಹಾಗಾಗಿ ಅದನ್ನು ಅದರಲ್ಲಿ ನಮಗೆ ಅದೇ ರೀ ಯಾವುದೇ ರೀತಿ ಭಯ ಇಲ್ಲ. ಮತ್ತು ಜನಗಳು ಕೂಡ ಅಷ್ಟೇ, ಎಲ್ಲ ಎಜುಕೇಷನ್ ಇದೆ, ಮತ್ತು ಇನ್ನು ಎಲ್ಲ ಗೌರ್ಮೆಂಟ್ ಜಾಬ್ನಲ್ಲಿದ್ದಾರೆ. ಈಗ ದೊಡ್ಡ ಬಿಲ್ಡಿಂಗ್ನಲ್ಲಿ ಇರ್ತಾರಲ್ಲ ಅವ್ರಿಗಿಂತಲೂ ಚೆನ್ನಾಗಿ ಅವ್ರ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತಾ ಇದ್ದಾರೆ, ಬುದ್ಧಿವಂತರಿದ್ದಾರೆ. ಹಾಗಾಗಿ ಹಿಂದೆ ನಾವು ಯೋಚನೆ ಮಾಡವಲ್ಲ ಸ್ಲಮ್ ಏರಿಯಾ ಅಂದರೆ ಆ ಸ್ಲಮ್ ಏರಿಯಾನಾ ಅಂತ ಭಯ ಪಡೋಷ್ಟು ಸ್ಲಮ್ ಏರಿಯಾಗಳು ಇಲ್ಲಿಲ್ಲ. ಹಾಗೆ ಧಾರಾವಿನಲ್ಲೂ ಕೂಡ ಹಾಗೆಯೇ ಇಂಪ್ರೂವ್ ಆಗಿದೆ. ಒಂದಕ್ಕೇನು ಭಯ ಅಂತ ಅಂದರೆ ತುಂಬ ದೊಡ್ಡ ಸ್ಲಮ್ ಅದು. ಅಂದರೆ ಒಂದು ಕಡೆ ಹೋದ್ರೆ ಅಂತೂ ನಮಗೆ ವಾಪಸ್ ಬರಲಿಕ್ಕೆ ನಮಗೆ ಗೊತ್ತಾಗೋದಿಲ್ಲ, ಮತ್ತು ಜನಗಳು ಹೇಗಿರ್ತಾರೋ ಅನ್ನೋದೊಂದು ಭಯ. ಹಾಗಾಗಿ ಅಲ್ಲಿಗೆ ಹೋಗೋದು ಅಂದರೆ ಸ್ವಲ್ಪ ಕಷ್ಟನೇ. ಯಾರಾದರೂ ಕೂಡ ಒಳ್ಳೆ ಪರಿಚಯದವ್ರು ಯಾರಾದರೂ ಕೂಡ ಸಿಕ್ಕಿದರೆ ಟ್ರೈ ಮಾಡ್ತೀನಿ ನಾನು. ಏಕೆಂದರೆ ಈ ಜರ್ನಿ ಇನ್ನು ಮುಂದೆ ನಡ್ಕೊಂಡು ಹೋಗ್ತಿರೋದ್ರಿಂದ ನೋಡೋಣ, ನನ್ನ ಮಗ ದೊಡ್ಡಣ್ಣ ಆಗ್ಬೋದು, ಅವ್ನ ಸಪೋರ್ಟ್ ತೊಗೊಂಡು ಇಬ್ಬರು ಜೊತೆನಲ್ಲಿ ಹೋಗ್ಬೋದು, ಅಥವಾ ನಮ್ಮ ಯಜಮಾನ್ರು ನನಗೆ ಒಂಥರ ಸಪೋರ್ಟಿವ್ ಆಗಿ ನಿಲ್ಬೋದು, ಬಾ ಹೋಗೋಣ ಅಂತ ಕರಿಬೋದು. ಏಕೆಂದರೆ ನಮ್ಮ ಯಜಮಾನ್ರ ಕಡೆಯಿಂದ ನನ್ನ ಯೂಟ್ಯೂಬಿಗೆ ಯಾವುದೇ ರೀತಿ ಸಪೋರ್ಟ್ ಇಲ್ಲ. ಅಂದರೆ ನನ್ನ ಮೇಲೆ ಒಂದು ನಂಬಿಕೆ ಅವರಿಗೆ, ಹಾಂ ಮಾಡ್ತಾವಳೆ ಅವಳು, ಯಾವತ್ತೂ ಕೂಡ ಅವಳು ಲೈನ್ನ ಕ್ರಾಸ್ ಮಾಡೋದಿಲ್ಲ. ನನ್ನ ಮಕ್ಕಳಿಗಾಗಿರ್ಬೋದು, ನಮ್ಮ ಮನೆಗಾಗಿರ್ಬೋದು, ಯಾವುದೇ ರೀತಿ ಅಂದರೆ ಬೇರೆಯವರಿಂದ ಬ್ಯಾಡ್ ಕಮೆಂಟ್ಸ್ ಬರೋ ರೀತಿ ಇರ್ಬೋದು, ಅಥವಾ ನಮ್ಮ ಮನೆ ನಮ್ಮ ಮಕ್ಳಿಗೆ ಭವಿಷ್ಯಕ್ಕೆ ಯಾವುದೇ ರೀತಿ ಕೆಟ್ಟದಾಗೋ ರೀತಿ ಇರ್ಬೋದು, ಅವಳು ಯೂಟ್ಯೂಬ್ನಿಂದ ಯಾವುದೇ ರೀತಿ ಆ ಥರ ಯಾವುದೋ ಆಗೋದಿಲ್ಲ ಅನ್ನೋ ನಂಬಿಕೆ ಅವ್ರಿಗಿದೆ. ಹಾಗಾಗಿ ಅವ್ರಿಗೊಂದು ಅಂದರೆ ಒಳ್ಳೆ ಭಾವನೆ, ಹಾಂ ಮಾಡ್ತಿದ್ದಾಳಲ್ಲ, ಏನೋ ಒಂದು ಮಾಡ್ತಿದ್ದಾಳೆ, ಓಕೆ ಪರವಾಗಿಲ್ಲ ಅಂದ್ಕೊಂಡು ಅವರು ಸುಮ್ಮನೆ ಇದ್ದಾರೆ ಹೊರತು ಹಂಗೆ ಅಂದ್ಬಿಟ್ಟು ಅವ್ರು ನನ್ನ ಜೊತೆ ಎಲ್ಲ ತಲೂ ಬರ್ತಾರೆ, ಕ್ಯಾಮ್ರಾ ಇಟ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾರೆ, ಹಾಂ ಮಾಡು ಅಂತಲೂ ಹೇಳಲ್ಲ, ಮಾಡಬೇಡ ಅಂತಲೂ ಹೇಳೋದಿಲ್ಲ, ಹಾಗಿದ್ದಾರೆ. ಹಾಗಾಗಿ ನನಗೆ ಅಲ್ಲಿಗೆಲ್ಲ ಹೋಗಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡೋಣ, ಮುಂದೊಂದು ದಿನ ಮಾಡೇ ಮಾಡ್ತೀನಿ. ಇಷ್ಟಿತ್ತು ಫ್ರೆಂಡ್ಸ್. ಇನ್ನೂ ಕೆಲವೊಂದು ಕಮೆಂಟ್ಸ್ಗಳಿದ್ದಾವೆ, ಅಂದರೆ ಒಂದು ಇಪ್ಪತ್ತು ಮೂವತ್ತು ವೀಡಿಯೋದಲ್ಲಿ ಕೆಲವೊಂದಕ್ಕೆ ಯಾವುದಕ್ಕೆ ನಾನು ಸರಿಯಾಗಿ ಆನ್ಸರ್ ಮಾಡಿಲ್ಲ, ಆ ಪ್ರಶ್ನೆಗಳನ್ನ ತೊಗೊಂಡು ವಿಡಿಯೋ ಮಾಡಿದ್ದೀನಿ ಅಷ್ಟೇ.
ನಿಮಗೆ ಇನ್ನೂ ಏನಾದರೂ ಕೂಡ ಪ್ರಶ್ನೆಗೆ ಆನ್ಸರ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಕೇಳ್ಬೋದು. ನಿಮಗೆ ಇನ್ನೂ ಏನಾದರೂ ಕೂಡ ನನ್ನ ಬಗ್ಗೆ ತಿಳ್ಕೊಬೇಕು ಅಥವಾ ಮುಂಬೈ ಬಗ್ಗೆ ತಿಳ್ಕೊಬೇಕು ಅನ್ನೋದಿದ್ರೆ ನೀವು ಕ್ವಶನ್ ಅಂದರೆ ಕಮೆಂಟ್ಸ್ ಹಾಕ್ಬೋದು, ನಾನು ಆನ್ಸರ್ ಮಾಡ್ತೀನಿ. ಮತ್ತು ಕೆಲವೊಂದು ಕಮೆಂಟ್ಸ್ಗಳಿಗೆ ನಾನು ಆನ್ಸರ್ ಮಾಡಿದ್ದೀನಿ. ಇಷ್ಟಿತ್ತು ಫ್ರೆಂಡ್ಸ್. ಇದರಲ್ಲಿ ನಾನು ತುಂಬ ವಿಷಯಗಳನ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಮುಂಬೈ ಬಗ್ಗೆ ಶೇರ್ ಮಾಡಿದ್ದೀನಿ, ನನ್ನ ಪರ್ಸ್ನಲ್ ವಿಷಯದ ಬಗ್ಗೆ ಶೇರ್ ಮಾಡಿದ್ದೀನಿ, ನನ್ನ ನನ್ನ ಮಕ್ಕಳು ಬಗ್ಗೆ ಶೇರ್ ಮಾಡಿದ್ದೀನಿ, ತುಂಬ ವಿಷಯಗಳನ್ನ ಶೇರ್ ಮಾಡಿದ್ದೀನಿ. ಕಮೆಂಟ್ಸ್ ಅಂತೂ ಮಾಡೋದಿಲ್ಲ, ಆದರೆ ಒಂದು ಲೈಕ್ ಮಾತ್ರ ಮರಿಬೇಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. Thank you so much ನೀವು ನನ್ನ ಇಲ್ಲಿವರೆಗೆ ಕರ್ಕೊಂಡು ಬಂದಿರೋದಕ್ಕೆ.